BDA ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಡಿಸೆಂಬರ್ 6 ಮತ್ತು 7ರಂದು ಕಣಿಮಿಣಿಕೆ, ಹುಣ್ಣಿಗೆರೆ. ಗ್ರಾಹಕರು ಎಲ್ಲಾ ಬಿಡಿಎ ಯೋಜನೆಗಳಲ್ಲಿ ಲಭ್ಯವಿರುವ ಫ್ಲಾಟ್ಗಳನ್ನು ಖರೀದಿಸಬಹುದು. ಸಹಾಯವಾಣಿ ಸಂಖ್ಯೆ 9483166622.
ಕಳೆದ ಕೆಲವು ದಿನಗಳಿಂದ ಇಂಡಿಗೋ ಹೈಡ್ರಾಮಾ ಜೋರಾಗಿದೆ. ಇಡೀ ದೇಶದಲ್ಲೇ ಈ ಸುದ್ದಿ ಆಗ್ತಾ ಇದೆ. ಇನ್ನು ದೇಶದ ವಾಯುಯಾನ ಕ್ಷೇತ್ರದಲ್ಲಿ ನಿಜಕ್ಕೂ ಕೂಡ ಏನಾಗ್ತಾ ಇದೆ ಎಂಬ ಪ್ರಶ್ನೆ ಲಕ್ಷಾಂತರ ಪ್ರಯಾಣಿಕರ ಮನಸ್ಸನ್ನ ಕಾಡ್ತಾ ಇದೆ. ಕಳೆದ ಕೆಲವು ದಿನಗಳಿಂದ ಇಂಡಿಗೋ ವಿಮಾನಯಾನ ಸಂಸ್ಥೆ ಅಂತ ಸುತ್ತ ನಡೀತಾ ಇರುವಂತಹ ಗೊಂದಲ, ವಿಳಂಬ, ರದ್ದತಿ ಇವೆಲ್ಲಕ್ಕೂ ಅನೇಕ ಕಾರಣಗಳು ಯಾರಿಗೂ ಸರಿಯಾಗಿ ಅರ್ಥವಾಗದ ಪರಿಸ್ಥಿತಿ ಉಂಟಾಗಿದೆ. ನಿಜಕ್ಕೂ ಏನು ಕಾರಣ ಇದೆ ಅಥವಾ ಏನಾಗ್ತಾ ಇದ್ರೆ ಇದೆಲ್ಲವೂ ಕೂಡ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಆದರೆ ಈ ಗೊಂದಲದ ಹಿಂದೆ ಕೇವಲ ಆಂತರಿಕ ಲೋಪಗಳೇನಾ ಅಥವಾ ದೊಡ್ಡ ಪ್ರಮಾಣದ ಬಾಹ್ಯ ಒತ್ತಡ ಏನಾದ್ರೂ ಇದೆಯಾ, ರಾಜಕೀಯ ಸೂಕ್ಷ್ಮತೆ ಇದೆಯಾ, ಅಂತಾರಾಷ್ಟ್ರೀಯ ಷಡ್ಯಂತ್ರಗಳ ಕೈವಾಡ ಏನಾದ್ರೂ ಇದೆಯಾ? ಇದೆಲ್ಲವೂ ಕೂಡ ಇಂದಿಗೂ ಕೂಡ ಪ್ರಶ್ನೆಯಾಗಿ ಉಳಿತೈತೆ. ಹಾಗಾದ್ರೆ ನಿಜಕ್ಕೂ ಕೂಡ ಇಂಡಿಗೋ ವಿಮಾನ ಇಷ್ಟು ವಿಳಂಬ ಆಗ್ತಿರೋದು ಯಾಕೆ? ಈ ಒಂದು ಕೆಟ್ಟ ಪರಿಸ್ಥಿತಿ ಉಂಟಾಗಿರೋದು ಯಾಕೆ? ಇನ್ನು ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ಭಾರತ ದೇಶಕ್ಕೆ ಪುಟಿನ್ ಅವರು ಕೂಡ ಬಂದು ಹೋದ್ರು. ಅದಕ್ಕೂ ಇದಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಅಥವಾ ನಿಜಕ್ಕೂ ಕೂಡ ಇದೆಲ್ಲ ಕಾಕತಾಳೀಯ ಆಗಿ ನಡೀತಾ ಇದೆಯಾ ಅಥವಾ ಉದ್ದೇಶಪೂರ್ವಕವಾಗಿ ಈ ರೀತಿಯ ಎಲ್ಲ ಆಗ್ತಾ ಇದೆಯಾ? ಎಸ್, ನೋಡ್ಕೊಂಡು ಬನ್ನಿ.
ಪ್ರೇಕ್ಷಕರೇ, ಕಳೆದ ಕೆಲವು ವರ್ಷಗಳಲ್ಲಿ ಭಾರತೀಯ ವಿಮಾನಯಾನ ಕ್ಷೇತ್ರವು ಅತೀವ ತೀವ್ರ ಏರುಪೇರುಗಳನ್ನು ಎದುರಿಸಿದೆ. ಒಮ್ಮೆ ದೊಡ್ಡ ಹೆಸರಾಗಿದ್ದ ಜೆಟ್ ಏರ್ವೇಸ್ ಕುಸಿಯಿತು, ಗೋ ಫಸ್ಟ್ ಸ್ಥಗಿತಗೊಂಡಿತ್ತು, ಸ್ಪೈಸ್ ಜೆಟ್ ಆರ್ಥಿಕ ಸಂಕಷ್ಟದಲ್ಲಿ ತತ್ತರಿಸುತ್ತಿದೆ. ಇಂತಹ ಸಂದರ್ಭದಲ್ಲಿ ಇಂಡಿಗೋ, ಏರ್ ಇಂಡಿಯಾ ಮತ್ತು ಆಕಾಶ ಏರ್ ಮಾತ್ರ ಬಲವಾಗಿ ಉಳಿದಿವೆ. ಆದರೆ ದೇಶೀಯ ಮಾರುಕಟ್ಟೆಯ 76% ಪಾಲನ್ನು ಹೊಂದಿರುವ ಇಂಡಿಗೋ ಇದೀಗ ತನ್ನ ಕಾರ್ಯವ್ಯವಸ್ಥೆಯಲ್ಲಿ ಗಂಭೀರ ಅಸ್ಥಿರತೆಯನ್ನ ಎದುರಿಸುತ್ತಿದೆ. ವ್ಯಾಪಕ ವಿಮಾನ ರದ್ದತಿ, ಉದ್ದಕ್ಕೂ ಸಂಭವಿಸುವ ವಿಳಂಬ, ಗೇಟ್ಗಳಲ್ಲಿ ಗೊಂದಲ ಮತ್ತು ಪ್ರಯಾಣಿಕರೊಂದಿಗೆ ಸಿಬ್ಬಂದಿ ನಡೆಸುತ್ತಿರುವ ಕಳಪೆ ವರ್ತನೆ ಇವೆಲ್ಲ ದೇಶದಾದ್ಯಂತ ಆಕ್ರೋಶ ಹುಟ್ಟಿಸಿವೆ. ನಿರ್ವಹಣಾ ತಪ್ಪುಗಳ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಡಿಜಿಸಿಎ ಬಿಡುಗಡೆ ಮಾಡಿದ ಸಿಬ್ಬಂದಿ ಕರ್ತವ್ಯದ ಸಮಯ ಮತ್ತು ಆಯಾಸ ನಿರ್ವಹಣೆ ಕುರಿತು ಹೊಸ ನಿಯಮಗಳು ಈಗಿನ ಅಸ್ತವ್ಯಸ್ತತೆಗೆ ತಕ್ಷಣ ಕಾರಣವಾದರೂ ಈ ನಿಯಮಗಳು ಒಂದು ದಿನ ಮುಂಚಿತವಾಗಿ ಬಂದಿದ್ದಲ್ಲ. ಇಂಡಿಗೋ ಮ್ಯಾನೇಜ್ಮೆಂಟ್ಗೆ ಇದು ಮುಂಚಿತವಾಗಿಯೇ ಗೊತ್ತಿತ್ತು. ಹಾಗಿದ್ದರೂ ಸೂಕ್ತ ಯೋಜನೆ, ಅಗತ್ಯ ಸಿಬ್ಬಂದಿ ನೇಮಕಾತಿ ಹಾಗೂ ಶಿಸ್ತುಬದ್ಧ ವೇಳಾಪಟ್ಟಿ ಇವೆಲ್ಲವೂ ಏಕೆ ಮಾಡಲಾಗಲಿಲ್ಲ ಎಂಬ ಪ್ರಶ್ನೆ ಲೇವನಿಯುತ್ತಿದೆ. ಸಂವಹನದ ಕೊರತೆ ಮತ್ತೊಂದು ದೊಡ್ಡ ಸಮಸ್ಯೆ. ಪ್ರಯಾಣಿಕರು ತಡವಾಗುತ್ತಿದ್ದರೂ ಅವರಿಗೆ ಸರಿಯಾದ ಮಾಹಿತಿ ಸಿಗ್ತಿಲ್ಲ. ಕೆಲ ಸಿಬ್ಬಂದಿಯಿಂದ ಅಸಭ್ಯ ವರ್ತನೆ, ಕಿರುಕುಳ ಇದು ಬ್ರ್ಯಾಂಡ್ಗಷ್ಟೇ ಹಾನಿ ಮಾಡ್ತಿಲ್ಲ, ದೇಶದ ವಾಯುಯಾನ ವಿಶ್ವಾಸಕ್ಕೂ ಕಲೆ ತರ್ತಿದೆ. ಪ್ರೇಕ್ಷಕರೇ, ಯಾವ ಸಂಸ್ಥೆಯೂ ಅಸಾಧ್ಯ ಕುಸಿಯುವಂಥದ್ದಲ್ಲ. ಇಂಡಿಗೋ ತನ್ನ ಬೆಳವಣಿಗೆಗೆ ಕಾರಣವಾದ ಪ್ರಯಾಣಿಕರನ್ನೇ ಗೌರವಿಸಬೇಕು. ಈ ಗೊಂದಲವು ಕೇವಲ ಆಂತರಿಕ ಸಮಸ್ಯೆಯೋ ಅಥವಾ ದೊಡ್ಡ ಆಟವೋ ಎಂಬ ಸಂಶಯಗಳು ಹೆಚ್ಚುತ್ತಿವೆ. ಪುನಃ ಕೇಳಬೇಕಾದ ಪ್ರಶ್ನೆ, ಈ ಬಿಕ್ಕಟ್ಟು ಏಕೆ ಇದಷ್ಟೇ ಸಮಯಕ್ಕೆ? ರಷ್ಯಾ ಅಧ್ಯಕ್ಷ ಪುಟಿನರ ಭಾರತ ಭೇಟಿ, ಪ್ರಮುಖ ರಾಜತಾಂತ್ರಿಕ ಘಟನೆಗಳು ಮತ್ತು ಇದೇ ಸಮಯದಲ್ಲಿ ಏಕಾಏಕಿ ಉಂಟಾದ ಇಂಡಿಗೋ ಅಸ್ಥಿರತೆ, ಇದು ಕೇವಲ ಕಾಕತಾಳೀಯವೇ? ಅಮೆರಿಕಾದಂತಹ ಬಲಿಷ್ಠ ರಾಷ್ಟ್ರಗಳು ಭಾರತವನ್ನು ತಮ್ಮ ಪ್ರಭಾವ ವಲಯದೊಳಗೆ ಇಡಲು ಬಯಸುತ್ತಿವೆ ಎಂಬ ಮಾತುಗಳು ಹೊಸದಲ್ಲ. ಭಾರತದ ಆರ್ಥಿಕ ಬೆನ್ನೆಲುಬನ್ನು ಅಸ್ಥಿರಗೊಳಿಸುವ ಯಾವುದೇ ಘಟನೆಯು ಅವರಿಗೆ ಅನುಕೂಲವಾಗುತ್ತದೆ. ಇಂಡಿಗೋ ಕುಸಿದರೆ ಭಾರತದ ವಿಮಾನಯಾನ ವಲಯವೇ ತತ್ತರಿಸುವ ಸಾಧ್ಯತೆ ಇದೆ. ಇದು ನೇರವಾಗಿ ಆರ್ಥಿಕ ಭದ್ರತೆಗೆ ಹೊಡೆತ. ತಾಂತ್ರಿಕ ಸಮಸ್ಯೆಯ ಹೆಸರಿನಲ್ಲಿ ಬಂದ ದೆಹಲಿ ವಿಮಾನ ನಿಲ್ದಾಣದ ಜಿಪಿಎಸ್ ಗೊಂದಲ ಕೂಡ ಯಾಂತ್ರಿಕ ದೋಷವೇ ಅಥವಾ ಬಾಹ್ಯ ಶಕ್ತಿಗಳ ಹಸ್ತಕ್ಷೇಪ? ಈ ಪ್ರಶ್ನೆಗಳು ಈಗ ತೀವ್ರವಾಗಿ ಚರ್ಚೆಗೆ ಬಂದಿವೆ. ಈ ಎಲ್ಲಾ ಘಟನೆಗಳ ನಡುವೆಯೇ ಇಂಡಿಗೋ ನಾಯಕತ್ವದ ಮೌನ ಜನರ ಅನುಮಾನಗಳನ್ನ ಹೆಚ್ಚಿಸಿದೆ. ಮುಂದೆ ಬಂದು ಸ್ಪಷ್ಟವಾಗಿ ಮಾಹಿತಿ ನೀಡುವ ಬದಲು ನಿರ್ವಹಣೆಯು ತಪ್ಪಿಸಿಕೊಳ್ಳುತ್ತಿರುವಂತೆ ತೋರ್ತಿದೆ. ಸಾಮಾನ್ಯ ಪ್ರಯಾಣಿಕರಿಗಾದ್ರೆ ನಾವು ಸುರಕ್ಷಿತವೋ ಎಂಬ ಆತಂಕ ಹೆಚ್ಚುತ್ತಿದೆ. ಪ್ರೇಕ್ಷಕರೇ, ಈಗ ಅಗತ್ಯವಿರುವುದು ಸತ್ಯದತ್ತ ಮುಖ ಮಾಡಿ ನೇರವಾಗಿ ಮಾತನಾಡುವ ನಾಯಕತ್ವ ಮತ್ತು ಪಾರದರ್ಶಕ ತನಿಖೆ. ಈ ಬಿಕ್ಕಟ್ಟಿನಲ್ಲಿ ಸರ್ಕಾರಕ್ಕೂ ದೊಡ್ಡ ಜವಾಬ್ದಾರಿ ಇದೆ. ಆಡಳಿತಾತ್ಮಕ ಲೋಪಗಳ ಜೊತೆಗೆ ಬಾಹ್ಯ ಶಕ್ತಿಗಳ ಪ್ರಭಾವವಿದೆ ಎಂಬುದು ಸ್ಪಷ್ಟಗೊಳಿಸುವ ತನಿಖೆ ನಡೆಯಬೇಕು. ಭಾರತೀಯ ವಿಮಾನಯಾನ ಕ್ಷೇತ್ರದ ಬೆನ್ನೆಲುಬನ್ನು ಮರುಸ್ಥಾಪಿಸುವುದು ಈಗ ತುರ್ತು ಅಗತ್ಯ. ಇಂಡಿಗೋ ಮತ್ತೆ ಸುರಕ್ಷಿತ, ವಿಶ್ವಾಸಾರ್ಹ ಸೇವೆ ನೀಡಲಿ, ಜನರು ಮತ್ತೆ ಧೈರ್ಯವಾಗಿ ಹಾರಲಿ, ಇದೇ ಜನರ ನಿರೀಕ್ಷೆ. ಪ್ರೇಕ್ಷಕರೇ, ಪ್ರಯಾಣಿಕರಲ್ಲಿ ಈಗ ಮೂಡಿರುವ ಭಯ ಕೇವಲ ಒಂದು ಕಂಪನಿಯ ಮೇಲಿನ ನಂಬಿಕೆ ಕುಸಿತವಲ್ಲ, ದೇಶದ ವಾಯುಯಾನ ವ್ಯವಸ್ಥೆಯ ಮೇಲಿನ ಒಟ್ಟಾರೆ ವಿಶ್ವಾಸವೇ ಕುಗ್ಗುತ್ತಿದೆ. ದಿನಕ್ಕೆ ಲಕ್ಷಾಂತರ ಜನ ಹಾರಾಟ ಮಾಡುತ್ತಿರುವ ಭಾರತದಲ್ಲಿ ಇಂತಹ ಗೊಂದಲಗಳು ಮುಂದುವರೆದರೆ ವ್ಯಾಪಾರ, ಪ್ರವಾಸೋದ್ಯಮ, ತುರ್ತು ವೈದ್ಯಕೀಯ ಪ್ರಯಾಣ ಎಲ್ಲವೂ ಪರಿಣಾಮಕ್ಕೊಳಗಾಗಲಿವೆ. ಉದ್ಯೋಗ, ಆರ್ಥಿಕ ಚಟುವಟಿಕೆ ಮತ್ತು ಅಂತಾರಾಷ್ಟ್ರೀಯ ಬಂಡವಾಳ ಇವೆಲ್ಲಕ್ಕೂ ಇದು ಹೊಡೆತ. ಹೀಗಾಗಿ ಇಂಡಿಗೋ ಸಮಸ್ಯೆ ಎಂದರೆ ಅದು ಕೇವಲ ಕಾರ್ಪೊರೇಟ್ ಸಮಸ್ಯೆಯಾಗಿರದೆ ಇದು ರಾಷ್ಟ್ರೀಯ ಮಟ್ಟದ ಆತಂಕಕಾರಕ ಎಚ್ಚರಿಕೆಯ ಗಂಟೆಯಾಗಿದೆ. ಈ ಬಿಕ್ಕಟ್ಟಿನ ನಡುವೆಯೇ ಒಂದು ಮಹತ್ವದ ಪ್ರಶ್ನೆ, ಭಾರತ ಮುಂದೇನು ಮಾಡಬೇಕು? ಬಲಿಷ್ಠ, ಪ್ರಬಲ, ಸ್ವತಂತ್ರ ವಿಮಾನಯಾನ ಮೂಲಸೌಕರ್ಯ ನಿರ್ಮಾಣ ಈಗ ತಪ್ಪದೆ ಬೇಕಾದ ಅಗತ್ಯವಾಗಿದೆ. ಇಂಡಿಗೋ ಏಕಾಧಿಕಾರಕ್ಕೆ ತುತ್ತಾಗದಂತೆ ಸರ್ಕಾರ ಹೊಸ ಕಂಪನಿಗಳಿಗೆ ಉತ್ತೇಜನ ನೀಡಬೇಕು. ಏರ್ ಇಂಡಿಯಾ ಪರಿವರ್ತನೆಯನ್ನ ವೇಗಗೊಳಿಸಬೇಕು. ಸಿಬ್ಬಂದಿ ತರಬೇತಿ, ತಾಂತ್ರಿಕ ಮೂಲಸೌಕರ್ಯ, ಸಂವಹನ ಪಾರದರ್ಶಕತೆ ಇವೆಲ್ಲಕ್ಕೂ ಹೊಸ ಮಾನದಂಡಗಳನ್ನು ಜಾರಿಗೆ ತರುವುದು ಅತ್ಯಂತ ಅವಶ್ಯಕ. ಭಾರತ ಮುಂದಿನ ದಶಕದಲ್ಲಿ ವಿಶ್ವದ ಮೂರನೇ ಅತಿ ದೊಡ್ಡ ವಾಯುಯಾನ ಮಾರುಕಟ್ಟೆಯಾಗಲಿರುವ ಇಂದಿನ ಗೊಂದಲಗಳು ದೊಡ್ಡ ಪಾಠ. ಈ ಕ್ಷೇತ್ರವನ್ನು ಬಲಪಡಿಸಿದ್ರೆ ದೇಶದ ಆರ್ಥಿಕತೆ ಮತ್ತಷ್ಟು ವೇಗವಾಗಿ ಏರಬಹುದು.
ಎಸ್ಸೇನು ಇಂಡಿಗೋದ ಈ ಬಿಕ್ಕಟ್ಟು ತಾತ್ಕಾಲಿಕ ಕಲ್ಲು ಬಿದ್ದಂತೆ ಕಾಣಿಸಿದರೂ ಇದರ ಅಲುಗಾಟ ದೇಶದ ಆರ್ಥಿಕತೆಗೆ ನೇರ ಹೊಡೆತ ಬಿದ್ದಿದೆ. ಹೀಗಾಗಿ ಪಾರದರ್ಶಕ ತನಿಖೆ, ಬಲಿಷ್ಠ ನಾಯಕತ್ವ ಮತ್ತು ನಿಜಾಂಶ ಬಹಿರಂಗ ಆಗಲೇಬೇಕು. ಈಗ ದೇಶಕ್ಕೆ ಅತ್ಯವಶ್ಯಕ ಆಗಿದೆ. ಪ್ರಯಾಣಿಕರ ಜೀವ, ದೇಶದ ಗೌರವ, ಆರ್ಥಿಕ ಭದ್ರತೆ ಯಾವುದನ್ನು ಪಣಕ್ಕಿಟ್ಟು ಬಿಡಲು ಸಾಧ್ಯವಿಲ್ಲ. ಮುಂದಿನ ದಿನಗಳಲ್ಲಿ ಏನು ಬೆಳವಣಿಗೆ ಆಗುತ್ತದೋ ಅದನ್ನೆಲ್ಲ ಕೂಡ ನಾವು ಹೇಳ್ತಾ ಹೋಗ್ತೀವಿ. ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.